ಅನ್ನದಾತಂ ಶರಣಂ ನಿನಗೆ.
ಸರ್, ನಿಮ್ಮ ಹೆಸರು?
ನರಸಿಂಹರಾಜು ಅಂತ.
ನರಸಿಂಹರಾಜು ಅಂತ. ನಿಮ್ಮದು ಯಾವ ಊರು ಬರುತ್ತೆ ಸರ್?
ನಮ್ಮ ಲಕ್ಷ್ಮೀದೇವಪುರನೇ.
ಲಕ್ಷ್ಮೀ ದೇವಪುರ ಬರುತ್ತೆ. ಸೊ ಇವಾಗ ನೀವು Dr.Soil use ಮಾಡಿದ್ರಾ?
ನಾನು Dr.Soil use ಮಾಡೋದಕ್ಕೆ ಒಂದೇ ಕಾರಣ, ನಮ್ಮ ಪಾಲಿ ಹೌಸಲ್ಲಿ ಒಂದು ವರ್ಷ ಬೆಳೆ ತೆಗೆದೆ, ಏನು 150 ಟನ್ ಕ್ಯಾಪ್ಸಿಕಮ್ ಬೆಳೆದ್ರಿ.
ಹ್ಞೂ ಹ್ಞೂ ಸರಿ ಸರ್. ಹಾಂ,
ಮಾರನೇ ವರ್ಷಕ್ಕೆ ವಿಲ್ಟು ನೆಮೆಟೋಡ್ಸ್ ಆಗ್ಬಿಟ್ಟು 3 ವರ್ಷ ಬೆಳೆನೇ ಆಗಲಿಲ್ಲ.
ಸರಿ. ಹ್ಞೂ ಹ್ಞೂ
ನಾನೇನು ಮಾಡ್ಬೇಕು ಅಂದರೆ ಇಸ್ರೇಲ್ ಮಾದರಿ ಮಾಡ್ಬಿಡೋಣ, ಪಾಕೆಟ್ ಮಾಡಿ ಬೇರೆ ಮಣ್ಣು ಹಾಕಿ ಮಾಡೋಣ ಅಂತ ಎಲ್ಲ ಇದು ಮಾಡಿದೆ.
ಹ್ಞೂ ಹ್ಞೂ ಸರಿ ಸರ್.
ಅಲ್ಲಿ ಅದು ಮಾಡಬೇಕು ಅಂದರೆ 3 ಟೈಮ್ ನೀರು ಬಿಡಬೇಕು. ಅದಕ್ಕೆ ಪಾಕೆಟ್ ಮಾಡಿದಾಗ ದಿನಕ್ಕೆ 3 ಟೈಮ್ ನೀರು ಬಿಡಬೇಕು, ಜನ್ರೇಟ್ರ್ ಇಕ್ಕೊಬೇಕು.
ಹೌದು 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 ಹೌದು
ಕರೆಂಟ್ ನಮ್ಗಿರೋದೇ ಬೆಳಗ್ಗೆ ಹೊತ್ತು 4 ಅವರು, ಯಾವಾಗಲೂ ಸಿಗಲ್ಲ.
ಹೌದು ಹೌದು.
ಅದರಿಂದ ಯೋಚನೆ ಮಾಡಿ ಹಿಂಗೆ ಇದು ಮಾಡ್ತಾ ಇವರವರೆಲ್ಲ ಯಾರು ಸುಬ್ರಹ್ಮಣಿ ಅಂತ, ಹಾಂ, ಬೈರ್ದೇನಹಳ್ಳಿ ಸುಬ್ರಹ್ಮಣಿ ಅವ್ರು ಹೇಳಿದ್ರು, ಹಿಂಗೆ Dr.Soil ಐತೆ, ಅವರು ಮೀಟಿಂಗ್ ಮಾಡ್ತಾರೆ ಭಾನುವಾರದೊತ್ಲು, ಅಲ್ಲಿಗೆ ಹೋಗ್ರಿ ಒಂದ್ಸರಿ ಕೇಳ್ರಿ ಅಂತ ಅಂದರು.
ಹಾಂ, ಸುಬ್ರಹ್ಮಣಿ ಬೈರ್ದೇನಹಳ್ಳಿ. ಹ್ಞೂ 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 ಹ್ಞೂ
ನಾನು ಅಲ್ಲಿಗೆ ಹೋದಾಗ ಒಂದು ಭಾನುವಾರ ಅವ್ರಿಗೆ ಫೋನ್ ಮಾಡಿ ಅಟೆಂಡ್ ಮಾಡಿದೆ.
ಅಟೆಂಡ್ ಮಾಡಿದೆ. ಹ್ಞೂ
ಅಲ್ಲಿ ಅವರು ಮೀಟಿಂಗಲ್ಲಿ ಹೇಳ್ತಾ, ನಾನು ಚೆನ್ನಾಗಿ ಆರ್ಗ್ಯಾನಿಕ್ ಅಂತ ನನಗೇನು ಗೊತ್ತೇ ಇಲ್ಲ, ಆರ್ಗ್ಯಾನಿಕ್ ಬಗ್ಗೆನೇ ಗೊತ್ತಿಲ್ಲ ಅಂತ ಕುಂತ್ಕೊಂಡು ಕೇಳ್ತಾ ಕೇಳ್ತಾ ಅವ್ರು ಒಂದೇ ಮಾತು ಅಂದಿದ್ದು, ಕೆಮಿಕಲ್ ಒಂದು ಬಿಡ್ರಿ, ನೀವು ಏನಾಗ್ತಿದ್ರು ಬೆಳೆ ಬರುತ್ತೆ ಇಷ್ಟು ಹೇಳಿದ್ರು.
ಹೌದು. ಹ್ಞೂ ಹೌದು.
ನಮ್ಮ ಯಾರು ಉಲ್ನಾಚೆಗೌಡರು.
ಡಾಕ್ಟರ್ KR Hullunachegowda. ಹೌದು.
ಅದನ್ನು ನಾನು ಮೈಂಡ್ಗೆ ಹಾಕೊಂಡು ಅವರು ಹೇಳಿದ್ರು, ಫಸ್ಟು ನೀವು ಏನು ಮಾಡಿಲ್ಲ ಅಂದ್ರೂ ಈ Dr.Soil ಸ್ವಲ್ಪ ದಿನ ಕೊಡ್ರಿ, ನೀವು ಆಮೇಲೆ ಏನು ಕೊಡ್ದಿದ್ರು ಪರವಾಗಿಲ್ಲ, ನಮ್ದು ಪ್ರಾಡಕ್ಟ್ ಹಾಕ್ಲೇಬೇಕು ಅಂತ ಏನು ನಾವು ಹೇಳ್ತಾ ಇಲ್ಲ, ಸ್ವಲ್ಪ ದಿನ ಕೊಡ್ರಿ, ಆಮೇಲೆ ನೀವು ಏನು ಹಾಕ್ದಿದ್ರು ಬೆಳೆ ಬರುತ್ತೆ ಅಂತ ಅಂದ್ರು.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು.
ಅದನ್ನ ನಾನು ಕ್ಯಾಪ್ಸಿಕಮ್ ನಾರು ಬಿಡಿಸಿದ್ದೆ, ನಾನು ಗೊಬ್ಬರನೂ ಹಾಕ್ಲಿಲ್ಲ, ಏನೂ ಹಾಕ್ಲಿಲ್ಲ.
ಹ್ಞೂ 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 ಹ್ಞೂ
ಆ ನಾರನ್ನ ನಾಟಿ ಮಾಡಿಬಿಟ್ಟು Dr.Soil 15 ದಿನಕ್ಕೆ ಒಂದೊಂದು ಕ್ಯಾನ್ ಬಿಡ್ತಾ ಬಂದೆ, 5 ಲೀಟ್ರು.
ಹ್ಞೂ ಹ್ಞೂ ಹ್ಞೂ
ಒಂದು 5 ಕ್ಯಾನ್ ಬಿಟ್ಟಿರ್ಬೋದು.
ಹ್ಞೂ
2 ತಿಂಗಳಷ್ಟೊತ್ತಿಗೆ ಒಂದು 50ರಿಂದ 60 ಗಿಡ ಹೋಯ್ತು ಅಷ್ಟೇ.
ಹ್ಞೂ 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 ಹ್ಞೂ
ತೋಟ ಎಲ್ಲ ಹೋಗೋದು 50ರಿಂದ 60 ಗಿಡ ಹೋಯ್ತು. ಆಮೇಲೆ ಒಂದು ಗಿಡನೂ ಸಾಯಿಲ್ಲ.
ಹ್ಞೂ
ಈಗ ನಾನು ಏನು ಹಾಕ್ದಿದ್ರು ಬೆಳೆ ಬರ್ತಾ ಇದೆ.
ಒಂದು ಇದೆಲ್ಲ ಆಗಿ ಎಷ್ಟು ದಿವಸ ಆಯ್ತು ಸರ್? 2 ವರ್ಷ.
2 ವರ್ಷ
ಇವಾಗ ಏನೋ ಆಗ್ತಿದ್ರೇನೋ ಬೆಳೆ ಬರುತ್ತೆ.
ಬೆಳೆ ಬರುತ್ತೆ.
ಏನು ಕಾರಣ ಏನಿರ್ಬೋದು ನಿಮ್ಮ ಪ್ರಕಾರ?
ಎರೆಹುಳು ಚೆನ್ನಾಗಾಗಿದೆ ಭೂಮಿನಲ್ಲಿ.
ಸರಿ ಸರಿ
ಮೈಕ್ರೋಬ್ಸು ಯಾವುದೇ ಕಾರಣಕ್ಕೂ ಸಾಯಲ್ಲ.
ಸರಿ.
ಭೂಮಿನಲ್ಲಿ ಮೈಕ್ರೋಬ್ಸು ಸಾಯಬೇಕು ಅಂದರೆ ಕೆಮಿಕಲ್ ಮಾಡಿದ್ರೇ ಸಾಯೋದು. ನಾವು ನಾಟಿ ಹಸು 2 ಕಟ್ಕೊಂಡಿದ್ದೀನಿ, ಆದರೂ ಜೀವಾಮೃತ ಎಲ್ಲ ಮಾಡ್ಕೊಂತೀನಿ.
ಹೌದು ಹೌದು. ಸರಿ, very good very good very good.
ಈಗ Doctor ಅದೇ ಹೇಳಿದ್ದು, ಫಸ್ಟು ನೀವು ಇದು ಬಿಡ್ರಿ, ಆಮೇಲೆ ನೀವು ಬಿಡ್ದಿದ್ರು ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹೌದು.
ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ.
ಹ್ಞೂ
ಈಗ ನಾನು ಒಂದು ಕೋಸು 60 ಪೈಸನ್ ಕೋಸ್ನಾರು ಹಾಕಿದ್ರೆ ಅಷ್ಟೇ ಖರ್ಚು,
ಹ್ಞೂ ಹ್ಞೂ ಬೇರೆ ಇನ್ನೇನು ಹಾಕಲ್ಲ.
ಏನು ಹಾಕಲ್ಲ.
ಏನಾಕಲ್ಲ.
ಏನೂ ಹಾಕಲ್ಲ, ಏನು ಅವಶ್ಯಕತೆನೂ ಇಲ್ಲ.
ಏನು ಅವಶ್ಯಕತೆನೂ ಇಲ್ಲ. ಸೊ ನೀವೇ
ಈಗ ನಾನು ಏನು ಮಾಡ್ತೀನಿ ಅಂದರೆ ಜೀವಾಮೃತ ಮಾಡ್ತೀನಿ.
ಹ್ಞೂ
ನಮ್ಮ ನಾಟಿ ಹಸು ಗೊಬ್ಬರ ಉಳಿದಿರೋದನ್ನ ಘನ ಜೀವಾಮೃತ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಬೇಗ ಹಾಕ್ಕಂತೀನಿ.
ಹ್ಞೂ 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 ಏನು ಹಾಕಲ್ಲ.
ಅಷ್ಟು ಬಿಟ್ಟರೆ ಯಾವುದೇ ಕಾರಣಕ್ಕೂ 1 ರೂಪಾಯಿ ಖರ್ಚು ಮಾಡಲ್ಲ.
ಇದು
ಸ್ಪ್ರೇನೂ ಇಲ್ಲ.
ಸ್ಪ್ರೇನೂ ಇಲ್ಲ, ಮಾಮೂಲಿ ಗಂಜಲ ಸಗಣಿ ಸ್ಪ್ರೇ ಮಾಡ್ತೀನಿ, ಮತ್ತು ಬೇವಿನ ಪೇಸ್ಟು ಸ್ಪ್ರೇ ಮಾಡ್ತೀನಿ, ಸೊಪ್ಪುಗಳೆಲ್ಲ ಕೊಳೆ ಹಾಕ್ಬಿಟ್ಟು ಅದು ಸ್ಪ್ರೇ ಮಾಡ್ತೀನಿ.
ಗಂಜಲ ಸೊಪ್ಪುಗಳು.
ಸ್ಪ್ರೇ ಮಾಡ್ತೀರಾ ನೀವೇ?
ಹಾಂ, ಇಷ್ಟು ಮಾಡ್ತೀನಿ.
ಫೋನ್ ಸೈಲೆಂಟ್ಗೆ ಹಾಕ್ಕೊಳ್ಳಿ. ಸೊ ಅಷ್ಟೇ. ನಿಮ್ಗೆ ಯಾಕೆ ಇದು ಮೇಯ್ನ್ ಏನಕ್ಕೆ ಆಗುತ್ತೆ ಅಂದರೆ, ಇದು Dr.Soil ಕೊಟ್ಟು ಏನಾಗಿರುತ್ತೆ, ನಿಮ್ಮದು ಭೂಮಿ ಫಲವತ್ತತೆ ಚೆನ್ನಾಗಾಗಿರುತ್ತೆ.
ಈಗ ನಮ್ಮ ಭೂಮಿನಲ್ಲಿ ಕಾಲಲ್ಲಿ ಮಣ್ಣು ತಳ್ಬೋದು.
ಬೆಡ್ ಥರ ಇರುತ್ತೆ ನಿಮ್ಮದು ಕಂಪ್ಲೀಟ್ ಸ್ಮೂತು.
ಹಾಂ, ಸ್ಮೂತ್ ಇದೆ, ಕಾಲಲ್ಲಿ ತಳ್ಬೋದು. ನಾನು ಸಾಲು ಮಾಡಿಸಲ್ಲ, ಉಳುಮೆನೂ ಮಾಡಿಸಲ್ಲ, ಏನು ಮಾಡಿಸಲ್ಲ. ಗಿಡ ಕೀಳೋದು, ಸಸಿ ಹಾಕೋದು.
ಹ್ಞೂ ಸಸಿ ಹಾಕೋದು.
ಆಗೋದ್ಮೇಲೆ ಗಿಡ ಕೀಳೋದು, ಸಸಿ ಹಾಕೋದು. ಇಷ್ಟು ಬಿಟ್ಟರೆ ನಾನೇನು ಮಾಡ್ತಾ ಇಲ್ಲ.
ಹೌದು ಹೌದು.
ನಾನು ಅಪಾರ್ಟ್ಮೆಂಟಿಗೆ ಕೊಡ್ತಾ ಇದ್ದೀನಿ ಈಗ ತರಕಾರಿ 50 ರೂಪಾಯಿ ಫಿಕ್ಸ್ ಮಾಡಿದ್ದೀನಿ.
Very good, very good, very good. ಓ ಹೋ ಹೋ.
ಎಲ್ಲ ತರಕಾರಿನೂ 50 ರೂಪಾಯಿ.
ಹ್ಞೂ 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 ಹ್ಞೂ.
ಈಗ ಅದು ಇನ್ನು ಒಂದು ತಿಂಗಳಾಗಿದೆ, ಅದು ಸ್ವಲ್ಪ ಇಂಪ್ರೂವ್ ಆದರೆ ಅವರೇ ಆರ್ಡ್ರ್ ಕೊಡ್ತಾರೆ, ಆ ಥರ ಮಾಡೋಣ ಅಂತ ಮಾಡ್ತಾಯಿದ್ದು.
ಹೌದು ಹೌದು. ಪ್ಲಸ್ ನಿಮ್ಮ
ಈಗ 16ರಿಂದ 17 ಥರ ಬೆಳೆ ಇದೆ.
ಹ್ಞೂ ಹ್ಞೂ.
ಈಗ ಸೊಪ್ಪುಗಳೊಂದು 4-5 ಥರ ಹಾಕಿದ್ದೀನಿ.
ವೆರಿ ಗುಡ್, ವೆರಿ 17 ವೆರೈಟಿ
ಹೌದೌದೌದು,
17 ಥರ ಇದೆ.
ಹಾಕಿದ್ದೀರಾ. ಹಾಂ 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 ಹಾಂ.
ಸಿರಿಧಾನ್ಯಗಳು ಬೆಳೆದಿದ್ದಾರೆ ಈಗ.
ಹೆಚ್ಚಿಗೆ ಈ ಸಿರಿಧಾನ್ಯಗಳು ಬೆಳೆದೀನಿ, ಏನು ಹಾಕ್ಲಿಲ್ಲ.
ಸಿರಿಧಾನ್ಯಗಳು. ಹಾಂ ಹಾಂ ಹಾಂ.
ಅದು ಎಷ್ಟು ಬಂದರೆ ಅಷ್ಟೇ ಸಾಕು, ಒಳ್ಳೆ ತಿನ್ನೋಣ ಅಂತ ನಮ್ಮ ಇದು.
Very good, very good sir. ಯಾಕಂದರೆ ನೀವು ಏನೂ ಪೆಸ್ಟಿಸೈಡು ಏನೂ ಕೆಮಿಕಲ್ ಕೊಡದೆ.
ಇಲ್ಲ, 2 ವರ್ಷ ಆಯಿತು ನಾನು ಕೊಂಡು, ಏನು ಮೆನ್ಯೂರ್ ಕೊಂಡು 2 ವರ್ಷ ಆಗೋಯ್ತು, ಕೆಮಿಕಲ್ಸ್ ಕೊಂಡು 2 ವರ್ಷ ಆಗೋಯ್ತು.
ಹಾಂ. ಹೌದು.
ನಮಗೆ ಆ ವೇಸ್ಟ್ ಖರ್ಚಾಗೋದು ಉಳಿದ್ರೆ ಅಷ್ಟೇ ಸಾಕಲ್ಲ ನಮಗೆ.
ವೆರಿ ಗುಡ್. ಹ್ಞೂ. ಹೌದು ಹೌದು ಹೌದು, ಕರೆಕ್ಟ್.
ಈಗ ಬರೋದು ನಮ್ಗೆ ಬರ್ತಾನೆ ಇರುತ್ತೆ, ಅಷ್ಟೋ ಇಷ್ಟೋ ಬರ್ತಾನೆ ಇರುತ್ತೆ.
ಬರ್ತಾನೆ ಇರುತ್ತೆ, ಇನ್ವೆಸ್ಟ್ಮೆಂಟೇ ಇರಲ್ಲ ಅಲ್ಲ.
ನಾವು ಇನ್ವೆಸ್ಟ್ಮೆಂಟೇ ಇಲ್ಲಲ್ಲ.
ಹೌದು,
2 ನಾಟಿ ಹಸು ಕಟ್ಕೊಂಡಿದ್ದೀನಿ, ಅದಕ್ಕೆ ಮೇವು ಅಲ್ಲಿ ಆಚೆ ಮೇಯ್ತದೆ, ಸಗಣಿ ಕೊಡ್ತದೆ, ಮನೆಗೆ ಹಾಲಾಗುತ್ತೆ, ಮಜ್ಜಿಗೆ ಮೊಸರು, ಆನಂದವಾಗಿದ್ದೀರಿ ಈಗ.
ಲಾಸೇ ಇರಲ್ಲ. ಹೌದು ಹೌದು ಹೌದು. ಸೂಪರ್ ಸೂಪರ್, ನಿಮ್ಮಂಥ ರೈತರು ಬೇಕು.
ನನಗೆ ಯಾವುದೇ ಒಂದು ನೀರು ಕುಡಿದ್ರು 10 ನಿಮಿಷಕ್ಕೆ ನೆಗಡಿ ಬರೋದು.
ಹೌದು ಹೌದು.
ಈಗ ಯಾವ ನೀರು ಕುಡಿದ್ರು ನೆಗಡಿನೂ ಬರಲ್ಲ, ಕಫನೂ ಆಗಲ್ಲ.
ಸೂಪರ್ ಸೂಪರ್. ನೋಡಿ, ನೀವು ಒಂದು ರೋಲ್ ಮಾಡೆಲ್ ಫಾರ್ಮರ್ ಇಲ್ಲಿ.
ಹಾಂ, ಇಲ್ಲ ಇಲ್ಲ, ನಾನು ಹೇಳ್ದೆ Dr.Soil ಕೊಡು, ನಿನ್ ಗಿಡ ಆಮೇಲೆ ನೋಡು ಅಂತ.
ನಿಮ್ಮಿಂದ ಇವ್ರಿಗೂ ಒಂದು ಹೆಲ್ಪ್ ಆಯ್ತು. ಹೌದು. ಹ್ಮ್ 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 ಹ್ಮ್.
ಹಂಗೆ ಅದನ್ನೇ ಫಾಲೋ ಮಾಡ್ದ. ಒಟ್ನಲ್ಲಿ ಕೆಮಿಕಲ್ ಬಳಸಲಿಲ್ಲ.
ಹೌದು ಹೌದು. ಅದೇ ಅದು ನಾವು ನೋಡ್ತಾ ಇದೀವಿ ರೈತರು ಇಲ್ಲಿ.
ಮೊದಲು ಕೆಮಿಕಲ್ ಸ್ವಲ್ಪ ದಿನ ನಿಲ್ಲಾಗ್ಬೋದು, ಕೆಮಿಕಲ್ ಬಳಸ್ತಿದ್ದಾಗ ನಿಲ್ಲಾತದೆ.
ಹ್ಮ್ ಹ್ಮ್.
ಆಮೇಲೆ ಶುರುವಾಗೈತೆ ಅಂದ್ರೆ ಅವ್ನ ಲೈಫ್ ಲಾಂಗ್ ಅದನ್ನ ಏನು ಇಲ್ದಿದ್ರೂ ಬೆಳೆ ತೆಗಿಬೋದು.
ಬೆಳೆ ತೆಗಿಬೋದು.
ಈಗ ಜೀವಾಣುಗಳಿಲ್ದಿದ್ಮೇಲೆ ಭೂಮಿನಲ್ಲಿ ಯಾವ ಬೆಳೆನೂ ಬರೋಕ್ ಚಾನ್ಸೇ ಇಲ್ಲ.
ಯಾಕಂದ್ರೆ ರೈತರು ಬರೋಕ್ಕೆ ಚಾನ್ಸ್ ಇಲ್ಲ.
ಅದೇ ನಾವು ಹಾಕ್ತಾ ಇದ್ರೆ ಬರುತ್ತೆ, ಹಾಕಿಲ್ಲ ಅಂದ್ರೆ ಏನು ಬರಲ್ಲ. ನಮ್ಗೆ ಕೆಮಿಕಲ್ ಕೊಡೋದು ನಿಲ್ಸ್ಬಿಟ್ರೆ ನೀವೇನ್ ಹಾಕ್ದಿದ್ರು ಬೆಳೆ ಬರ್ತಾ ಇರುತ್ತೆ.
ಕೆಮಿಕಲ್ ಹಾಕಿಲ್ಲ ಕೂಡ. ಹೌದು ಹೌದು ಹೌದು.
1 or 2 years gap ತಗಂತದೆ.
ಹ್ಮ್ ಹ್ಮ್ ಹ್ಮ್
ಈಗ 2 ವರ್ಷ ಆಯ್ತು ನಂದು. ನಾನು 2 ವರ್ಷದಿಂದ ಏನು ನಾನು ದುಡ್ಡೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದ್ರೆ ನನ್ನ ಭೂಮಿ ಸರ್ ಮಾಡ್ಕೊಬೇಕು.
ಹ್ಮ್ ಹ್ಮ್.
ನನ್ನ ಭೂಮಿ ಸರ್ ಮಾಡ್ಕೊಂಡ್ರೆ ನನ್ನ ಜೀವನ ಪರ್ಯಂತ ನನ್ನ ಮಗನಿಗೆ ಏನು ಕೊಡ್ತಿದ್ರು ಭೂಮಿ ಒಳ್ಳೇದು ಕೊಟ್ರೆ ಅವನೇ ನಾವು ದುಡ್ಡು ಮಾಡಿ ಇಕ್ಬಿಟ್ಟು ಹೋದ್ರು ಅವ್ನು ಉಳ್ಸಲ್ಲ.
ಹೌದು ಅಷ್ಟೇ ಅಷ್ಟೇ. ಹೌದು. ಹೌದು ಹೌದು.
ಭೂಮಿ ಇದ್ರೆ ಕಷ್ಟಪಟ್ಟು ಮಾಡ್ಕೊಂಡು ಇಷ್ಟೇ.
ಮಾಡ್ಬೋದು. ಹೌದು
ನಾನು ನನ್ನ ತಲೆಯಲ್ಲಿರೋದೇ ಇಷ್ಟು.
ಹೌದು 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 ಹೌದು. ಹ್ಞೂ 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 ಹ್ಞೂ
ಈ ಥರ ಮಾಡಿ ನಾನು ಇವಾಗ ಆನಂದವಾಗಿದ್ದೀನಿ. ಏನು ಯಾರು ಬೇಕಾದ್ರೂ ಬಂದ್ರೂ ನಾನು ಹೇಳ್ತೀನಿ, ಫಸ್ಟು Dr.Soil ಕೊಡ್ರಿ, ಆಮೇಲೆ ನೀವು ಏನಾಗದಿದ್ರು ಬೆಳೆ ಬರ್ತದೆ.
ಹ್ಞೂ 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 ಹ್ಞೂ.
ಇಷ್ಟೇ ನಾನು ಹೇಳೋದು ಅವ್ರಿಗೆ.
ಹೌದು ಹೌದು ಹೌದು.
ಸ್ವಲ್ಪ ತಾಳ್ಮೆ ಬೇಕು. ತಿರುಗಿ ಭೂಮಿನೂ ಒಣಗಿಸಬಾರ್ದು.
ಹ್ಞೂ.
ಕಳೆ ಬಂದ್ರೂ ಕಳೆ ಕಿತ್ತು ಅಲ್ಲೇ ಹಾಕ್ಬೇಕು.
ಕಳೆನಾಶಕ ಹೊಡು.
ಕಳೆ ನಾಶಕ ಹೊಡೆಯೋದು, ಕಳೆ ಅಲ್ಲೇ ಕಿತ್ತಾಕಿದ್ರೆ ಅಲ್ಲೇ ಗೊಬ್ಬರ ಆಗ್ತದೆ ನಮಗೆ,
ಹ್ಞೂ. ಅಲ್ಲೇ ಗೊಬ್ಬರ ಆಗುತ್ತೆ, ಇನ್ನು ಆಚೆಯಿಂದ ಏನು ತರಬೇಕು?
ತರಬೇಕಾಗಿಲ್ಲ.
ಹೌದು
ಎಲ್ಲರೂ ಭೂಮಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಒಣಗಿಸ್ತಾರೆ.
ಹೌದು.
ನಾನು ಒಣಗಿಸಲ್ಲ, ಕಳೆ ಬರಲಿ.
ಹ್ಞೂ ಹ್ಞೂ.
ಕಳೆ ಬಂದಷ್ಟು ನಮ್ಗೆ ಒಳ್ಳೇದು. ಕಳೆ ಎಷ್ಟು ದಿನ ಇರುತ್ತೆ
ಹೌದು ಹೌದು, ಕರೆಕ್ಟಾಗಿ ಅಷ್ಟೇ. ಯಾವಾಗ ಭೂಮಿ ಲೂಸ್ ಆಗುತ್ತೋ ಕಳೆನೂ ಕಡಿಮೆ ಆಗ್ಬಿಡುತ್ತೆ.
ಕಳೆ? ಹೌದು, ಇವಾಗ
ಹೌದು.
ಹೌದೌದೌದು, ಈಗ ಹುಟ್ಟೋದೇ ಇಲ್ಲ.
ಅಲ್ಲಲ್ಲೇ ಈಗ ಒಂದೊಂದು ಕಳೆ ಬಂದ್ರೆ ದಟ್ಟುವ ಬರುತ್ತೆ, ಹೆಂಗ್ ಬೆಳೆ ಬಂದಂಗೆ ಬರುತ್ತೆ.
ಊಟದೇ ಇಲ್ಲ. ಹೌದು. ಹಾಂ. ಹೌದು ಹೌದು.
ಅದನ್ನ ಕಿತ್ತಾಕ್ರೆ ಅಲ್ಲೇ ಗೊಬ್ಬರ ಆಗ್ತದೆ. ಯಾಕೆ ಚಿಂತೆ ಮಾಡ್ಬೇಕು?
ಅಲ್ಲೇ ಗೊಬ್ಬರ. ಅದೇ ಅದಕ್ಕಿಂತ ಒಳ್ಳೆ ಗೊಬ್ಬರನಾ?
ಒಳ್ಳೆ ಗೊಬ್ಬರ, ಹಸಿರೆಲೆ ಗೊಬ್ಬರ.
ಹಾಂ. ಹಸಿರಲ್ಲೇ ಗೊಬ್ಬರ ಅಲ್ಲೇ ಆಗುತ್ತೆ, ಆಚೆಯಿಂದ ಏನು ತರ್ಬೇಕು?
ಹಾ, ತಿರ್ಗಾ ಮತ್ತೆ ಅಲ್ಲಿ ಅದು ಗಿಡ ಎಷ್ಟಿರುತ್ತೆ ಅದ್ ನೆರಳು ಆ ಮೈಕ್ರೋಬ್ಸ್ನ ಕಾಪಾಡ್ಕೊಳ್ಳುತ್ತೆ.
ಹ್ಞೂ, ಅಷ್ಟು ಒಳ್ಳೇದು. ಕಾಪಾಡ್ಕೊಳೋದು. ಹೌದು ಹೌದು ಹೌದು.
ಅದು ನಮ್ಮ ತಲೆ.
ಅದೊಂದೇ ಒಂದು ಕಾರಣಕ್ಕೆ ಸರ್ ಅಲಸಂದಿ ಹಾಕಿದ್ದು.
ನಾನು ಹೇಳಿದೆ ಅಲಸಂಡೆ ಹಾಕ್ಬಿಡು, ಕಾಯಿನೂ ಆಗುತ್ತೆ, ಮತ್ತೆ ಆ ಗಿಡ ಕಿತ್ತಾಕಿದ್ರೆ ಎಲ್ಲಾ ಥರದ್ದು NPKನೂ ಸಿಗುತ್ತೆ, ಎಲ್ಲ ಸಿಗುತ್ತೆ ಅಂತ ನಾನೇ ಇದು ಮಾಡಿದ್ದು.
ಅಲಸಂದಿ ಹಾಕಿದ್ದು. ಹಾಂ. ಹೌದು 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 ಹೌದು.
ಗಿಡದ ಹತ್ರ ಇವಾಗ ನೀರು ಕಡಿಮೆ ತಗೊಳುತ್ತೆ, ನೀರು ಕಡಿಮೆ ತಗೊಳುತ್ತೆ.
ಕರೆಕ್ಟ್ ಸಜೆಷನ್ ಮಾಡಿದ್ದೀರ. ಹೌದು ಹೌದು. ಅದು ಶೇಡ್ ಇದ್ದಾಗ ನೀರು ಇಟ್ಕೊಳಲ್ಲ
ಹೌದು,
ಹೌದೌದು,
ಜಾಸ್ತಿ.
ಈಗ ನಂದು 2 ವರ್ಷ ಆಗಿದೆ, ಇನ್ನೊಂದು 2 ವರ್ಷ ಹೋದ್ರೆ ವಾರಕ್ಕೆ 2 ಸರಿ ನೀರು ಬಿಟ್ರೆ ಸಾಕು ನಮ್ಮ ಭೂಮಿಗೆ.
ಹ್ಞೂ. ಓಹೋ. ಹ್ಞೂ. ಕರೆಕ್ಟು.
2 ಸರಿ ಸಾಕು, ಭೂಮಿನಲ್ಲಿ ತ್ಯಾವ ಆರೋದೇ ಇಲ್ಲ.
ಆರದೇ ಇಲ್ಲ, ಅಲ್ಲೇ ಹಿಡ್ಕೊಳತ್ತೆಲ್ಲ.
ಹೌದು,
ಸ್ಪಂಜ್ ಹಿಡ್ಕೊಳಂಗೆ ಹಿಡ್ಕೊಳತ್ತೆ.
ಹಿಡ್ಕೊಳ್ಳುತ್ತೆ. ತಿರ್ಗ ಒಳಕ್ಕೆ ಹೋಗಿದ್ರು ಆವಿಯಾಗಿ ಆ ಹೋಲ್ಗಳಲ್ಲಿ ಯಾವುದು ಎರೆಹುಳ ಹೋಲ್ ಮಾಡಿರುತ್ತಲ್ಲ, ತೇವಾಂಶ ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ. ಅವೇ ಆಗ್ಬಿಡುತ್ತೆ. ಹೌದು ಹೌದು, ತೇವಾಂಶ ಬರ್ತಾ ಇರುತ್ತೆ.
ಅದು ಯಾವುದೇ ಕಾರಣಕ್ಕೂ ಒಣಗಲ್ಲ.
ಹ್ಞೂ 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 ಹ್ಞೂ
ನಾವು ಯಾವುದೇ ಒಂದು ವೇಸ್ಟ್ನ ಎತ್ತಿ ಆಚೆಗೆ ಹಾಕಿ ಸುಟ್ಟಾಕ್ಬಾರ್ದು.
ಹ್ಞೂ
ಎಲ್ಲ ತೋಟದಲ್ಲಿ ಹಾಕೊಂಡು ಅಲ್ಲೇ ಹಾಕ್ಬೇಕೆ ಹೊರತು ಯಾವುದನ್ನು ವೇಸ್ಟೇ ಮಾಡಂಗಿಲ್ಲ.
ಹ್ಞೂ ಹ್ಞೂ. Very good, very good, correct. ನೀವು ಆ ಕ್ಲಾಸು ಕರೆಕ್ಟಾಗಿ ಫಾಲೋ ಮಾಡಿದ್ದೀರಲ್ಲ, ಅಂದರೆ ಕ್ಲಾಸಿಗೆ ಬಂದು.
ಎಲ್ಲ ಅಂದರೆ ನಾನು ಟೆನ್ಷನ್ ಬಿಟ್ಬಿಟ್ಟಿದ್ದೀನಿ.
ಹಾಂ. ಹ್ಞೂ.
ನಾನು ಯಾವುದೇ ಕಾರಣಕ್ಕೂ ಒಂದು ಇವಾಗ ಸ್ವಲ್ಪ ಈ ಏನುಗಳು ಬೀಳ್ತದಲ್ಲ, ಅದು ಸ್ವಲ್ಪ ಜಾಸ್ತಿ ಇದಕ್ಕೆ ಯಾವುದು ಏನು ಕೆಮಿಕಲ್ ಉಪಯೋಗಿಸಲ್ಲ, ಅವು ಸ್ವಲ್ಪ ಜಾಸ್ತಿ.
ಹೌದು ಹೌದು. ಹ್ಞೂ ಹ್ಞೂ. ಹಾಂ ಹಾಂ.
ಅದಕ್ಕೆ ಈ ಗಂಜಲ ಸಗಣಿ ಸ್ವಲ್ಪ ಸ್ಪ್ರೇ ಮಾಡಿದ್ರೆ, ಅಂದರೆ ವಾರಕ್ಕೆ 2 ಸರಿ ಏನನ್ನ ಸ್ಪ್ರೇ ಮಾಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಏನೂ ಅದರಲ್ಲಿ ಬರೋದೇ ಇಲ್ಲ.
ಸ್ಪ್ರೇ ಹೊಡಿತೀರ ಕಂಟ್ರೋಲಲ್ಲಿ. ಹ್ಞೂ. ಬರಲ್ಲ ಬರಲ್ಲ. ಹ್ಞೂ.
ಇವಾಗ ಕೆಮಿಕಲ್ ಆದರೆ ದಿನ ಬಿಟ್ಟು ದಿನ ಮಾಡ್ತಾನೆ ಇರ್ತೀರಿ, ದುಡ್ಡು ಕೊಟ್ಟು ಎಷ್ಟು ಬೇಕಾದ್ರೂ ಮಾಡ್ತೀರಿ.
ಹೌದು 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 ಹೌದು. ಹ್ಞೂ.
ಇದನ್ನ ತಾಳ್ಮೆಯಿಂದ ಮಾಡೋದಕ್ಕೆ ಮನುಷ್ಯನಿಗೆ ಆತ ಇಲ್ಲ, ತಾಳ್ಮೆ ಇಲ್ಲ ಮನುಷ್ಯನಿಗೆ.
ಆಗ್ತಾ ಇಲ್ಲ. ಹ್ಞೂ
ಇದೊಂದೇ ಪ್ಲಸ್ ಪಾಯಿಂಟು, ಮನುಷ್ಯನಿಗೆ ತಾಳ್ಮೆ ಇಲ್ಲ.
ಹ್ಞೂ. ತಾಳ್ಮೆ ಇಲ್ಲ.
ಮುಂದೆ ನಮ್ಮ ಮಕ್ಕಳು ಒಳ್ಳೆ ದಾರಿ ಒಳ್ಳೆ ಫುಡ್ ತಿನ್ಕೊಂಡು ಹೋಗ್ಲಿ ಅನ್ನೋದೇ ಇಲ್ಲ ಮನುಷ್ಯನಿಗೆ.
ಹೌದು
ಇವತ್ತು ತಿಂದ್ಬಿಟ್ಟು ಆಗೋಗ್ಲಿ ಅನ್ನೋದೇ ಆಸೆ.
ಆಸೆ
ಏನೋ ಲಕ್ಷಾಂತರ ರೂಪಾಯಿ ಒಂದೇ ಸರಿ ಬರಬೇಕು ಅನ್ನೋ ಆಸೆ, 100-100 ರೂಪಾಯಿ ದೊಡ್ಡದಾಗೋ ಆಸೆ ಇಲ್ಲ, ಒಂದೇ ಸರಿ ಬಂದ್ಬಿಡ್ಬೇಕು.
ಹೌದು ಹೌದು. ಹ್ಞೂ, ಅಲ್ಲಿಯೇ ಒಂದೇ ಸತಿ ನಾಶ ಆಗ್ಬಿಡುತ್ತೆ.
ಅಲ್ಲ, ಇಲ್ಲಿ ಹೊರಟೋಗಿರುತ್ತೆ, ಅಲ್ಲಿ ಕುಡಿಕೊಂಬೋದು, ಇಲ್ಲಿ ಆಮೇಲೆ ಆ ಕುಡಿಕಿರೋದನ್ನೆಲ್ಲ ತೆಗೆದು ತೆಗೆದು ಇಲ್ಲೇ ಹಾಕ್ಬೇಕು.
ಹ್ಞೂ. ಹೌದೌದು.
ಈ ಥರ ಆಗೋಗ್ಬಿಟ್ಟಿದೆ.
ಹ್ಞೂ.
ಮನುಷ್ಯನಿಗೆ ತಾಳ್ಮೆ ಅನ್ನೋದು ಕಳ್ಕೊಂಬಿಟ್ಟಿದ್ದಾನೆ.
ಹೌದು.
ಈಗ BP sugar ಎಲ್ಲ BP sugar ಎಲ್ಲ ಯಾಕೆ ಬರ್ತಾ ಇದೆ ಅಂದ್ರೆ ಎಲ್ಲ ಕೆಮಿಕಲ್ ಬಳಸಿರೋದ್ರಿಂದಾನೇ ಇದೆಲ್ಲ ಬರ್ತಾ ಇರೋದು.
ಅಲ್ಲ, ಕಮಿಟ್ಮೆಂಟ್ ಜಾಸ್ತಿ.
ಹೌದೌದು, 100% ಕರೆಕ್ಟ್ ಅದು.
ಅಲ್ವಾ? ಈಗ ನಾವು ಅದನ್ನೆಲ್ಲ ಬಿಟ್ಬಿಟ್ರೆ ದುಡ್ಡು ಹಾಕ್ಬೇಕು ಅನ್ನೋ ಟೆನ್ಷನ್ ಇರಲ್ಲ,
ಹೌದು,
ಹಾಸ್ಪಿಟ್ಲ್ಗೆ ಹೋಗ್ಬೇಕನ್ನೋ ಖರ್ಚಿರಲ್ಲ.
ಖರ್ಚಿರಲ್ಲ. ಈಗ ನಾನು 2 ವರ್ಷ ಆಯ್ತು ಇಂಜೆಕ್ಷನ್ ತಗೊಂಡು, 2
ಇನ್ನೇನು ಮತ್ತೆ. ಹಾಂ
ಅಲ್ಲ, ಹೆಲ್ತಾಗಿದ್ರೆ ಬಿಟ್ರೆ ಯಾವುದು.
ವರ್ಷ ಆಯ್ತು. ಈಗ ನಾನು ತೂಕ 73 ಇದ್ದೆ, ಆರ್ಗ್ಯಾನಿಕ್ ಹೋದ್ಮೇಲೆ 66-67 ಕೆಜಿಗೆ ಬಂದಿದ್ದೀನಿ.
ಹೌದೌದು. ಹಾಂ ಹಾಂ
ಏನು ನಾನು 3 ಟೈಮ್ ಊಟ ಮಾಡ್ತೀನಿ
ಹ್ಞೂ ಹ್ಞೂ ಕರೆಕ್ಟ್.
ಈ ಥರ.
17 ವೆರೈಟಿ ಮಾಡ್ತಾ ಇದ್ದೀರಾ, ಪ್ಲಸ್ ಏನಂದ್ರೆ ಅದು ಆರ್ಗ್ಯಾನಿಕ್ ಮಾಡ್ತಾ ಸಿರಿಧಾನ್ಯಗಳು ಮಾಡ್ತಾ ಇದ್ದೀರಾ.
ಸಿರಿಧಾನ್ಯಗಳು ಬೇರೆ ತಿಂತಾ ಇದ್ದೀವಿ.
ಅದಕ್ಕಿಂತ ಒಳ್ಳೆ ಫುಡ್ಡಾ ಎಲ್ಲಿ ಸಿಗುತ್ತೆ?
ಈಗ ನಾನು ಕೊಂಡ್ಕೊಂಬಂದೆ ತಿಂತೀನಿ 85 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಅಲ್ಲಿ ಖರ್ಚಾಗ್ಬೋದು, ಇಲ್ಲಿ ವೇಸ್ಟ್ ಖರ್ಚಿಲ್ಲಲ್ಲ.
ಹ್ಞೂ ನಾವು ಹೆಲ್ತ್ದು ಕಾಪಾಡ್ಕೋಬೇಕಲ್ಲ, ಅಷ್ಟಿದ್ರೆ ಸಾಕು ನಿಮ್ಗೆ
ಒಂದ್ಸರಿ ಕಫ ಏನಾನ
BP ಮಾತ್ರೆ ಕೊಂಡೋದ್ ತಪ್ಪಲ್ಲ, ಶುಗರ್ ಮಾತ್ರೆ ಕೊಂಡೋದ್ ತಪ್ಪಲ್ಲ.
ಅಷ್ಟೇ.
ಅಲ್ಲ ಸಾ, ಈಗ ಒಂದ್ಸರಿ ಕಫ ಆದ್ರೆ ಅದ್ರ ನೋವು ಅನುಭವಿಸ್ದವನ್ಕೆ ಗೊತ್ತಾಗೋದು.
ಹಾಂ,
ಕಫ ಇಸಿಕ್ತ ಎಷ್ಟೊತ್ಕ ಎಲ್ಲ ನೋವು ಬರ್ತವೆ.
ಹೌದು, ಅವನಿಗೆ ಗೊತ್ತಾಗುತ್ತೆ.
ನೋವು ಬರ್ತದೆ, ಆ ಕೆಮ್ಮಿ ಕೆಮ್ಮಿ ಅವೆಲ್ಲ ನೋವುಗಳು ನಾವೆಲ್ಲ ಬಿದ್ದು ಎದ್ಬಿಟ್ಟಿದ್ದೀರಿ.
ಹೌದು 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 ಹೌದು.
ನಮಗೆ ಉಷ್ಣಮಯಿನೇ, ಈ ಸಿರಿಧಾನ್ಯನೂ ಉಷ್ಣನೇ, ನನಗೆ ಅಡ್ಜಸ್ಟ್ ಆಗೋಗ್ಬಿಡ್ತು ನೋಡ್ರಿ.
ಹಾಂ ಹಾಂ, very good.
ನಮ್ಮ ಮನೆಯಲ್ಲೆಲ್ಲ ಇವಾಗ ನನ್ನ ಮಗನ ಕಾಲೇಜ್ಗೆ ಹೋಗ್ಬೇಕಾದ್ರೂ ಸಿರಿಧಾನ್ಯದಲ್ಲೇ ಮಾಡಿ ಕಳ್ಸೋದು.
ಹ್ಞೂ, very good, very good, very good.
ಈ ಥರ ಎಲ್ಲನೂ ನಮ್ಮ ಆರೋಗ್ಯದ ಮುಂದೆ ಯಾವ ದುಡ್ಡು ಏನಕ್ಕೆ ಬೇಕು?
ಹೌದೌದು, ಕರೆಕ್ಟ್.
ದುಡ್ಡು ಇವಾಗ ಆನಂದವಾಗಿ ಬರ್ತಾನೆ ಇರ್ತದೆ, ದಿನ ಬರುತ್ತೆ, ನಾನೇನು ಆಗದಿದ್ರು ಬರ್ತಾ ಇರುತ್ತೆ.
ಬರ್ತಾನೆ ಇರುತ್ತೆ. ಹೌದು ಹೌದು, ಕರೆಕ್ಟ್.
ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ.